ವೀಕ್ಷಕರೇ, ಮಹಾಭಾರತ ಯುದ್ಧದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿ ಎಂದರೆ ಅದು ಶ್ರೀಕೃಷ್ಣ ಪರಮಾತ್ಮ. ಒಂದು ವೇಳೆ ಶ್ರೀಕೃಷ್ಣ ಇಲ್ಲ ಅಂದಿದ್ದರೆ ಮಹಾಭಾರತ ಯುದ್ಧನೇ ನಡೀತಾ ಇರಲಿಲ್ಲ. ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ನಿಂತ್ಕೊಂಡ. ಆದರೆ ಅರ್ಜುನನಿಗಿಂತ ಜಾಸ್ತಿ ಕೃಷ್ಣ ಮೆಚ್ಚಿದ್ದು ಕರ್ಣನನ್ನು. ಅರ್ಜುನನ ಮುಂದೆಯೇ ಕರ್ಣನನ್ನು ಹೊಗಳುತ್ತಿದ್ದ ಶ್ರೀಕೃಷ್ಣನನ್ನು ನೋಡಿ, ಪಾರ್ಥ, ಮಾಧವ, ಯಾಕೆ ನೀನು ನಮ್ಮ ಎದುರಾಳಿಯಾದ ಕರ್ಣನನ್ನು ಅಷ್ಟು ಹೊಗಳುತ್ತೀಯ? ಹಾಗೆ ನೋಡಿದರೆ ನಮ್ಮ ಅಣ್ಣ ಧರ್ಮರಾಯ ಕೂಡ ಹೆಚ್ಚು ದಾನ ಧರ್ಮಗಳನ್ನು ಮಾಡಿದ್ದಾನೆ. ಇಬ್ಬರಲ್ಲೂ ಏನು ವ್ಯತ್ಯಾಸ ಎಂದು ಕೃಷ್ಣನನ್ನು ಕೇಳಿದಾಗ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಣ ಯುಧಿಷ್ಠಿರನಿಗಿಂತ ದಾನಗಳನ್ನು ಕೊಡುವುದರಲ್ಲಿ ಹೆಚ್ಚು ಶ್ರೇಷ್ಠ ಎಂದು ಹೇಳಿದಾಗ ಅರ್ಜುನ ಅದನ್ನು ಒಪ್ಪುತ್ತಾ ಇರೋದಿಲ್ಲ. ಹಾಗಾಗಿ ಕೃಷ್ಣ ಅರ್ಜುನನನ್ನು ಒಬ್ಬ ಬ್ರಾಹ್ಮಣರ ರೀತಿ ವೇಷ ಧರಿಸಿ ಯುಧಿಷ್ಠಿರನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಬ್ರಾಹ್ಮಣರ ವೇಷದಲ್ಲಿ ಇದ್ದ ಕೃಷ್ಣ ಅರ್ಜುನರು ಯುಧಿಷ್ಠಿರನಿಗೆ, ರಾಜಕುಮಾರರೇ, ರಾಜ್ಯದ ಒಳಿತಿಗಾಗಿ ನಾವು ಒಂದು ಯಜ್ಞವನ್ನ ಮಾಡ್ತಾ ಇದ್ದೀವಿ, ಅದಕ್ಕಾಗಿ ಸ್ವಲ್ಪ ಗಂಧದ ಮರದ ಅವಶ್ಯಕತೆ ಇದೆ, ದಯಮಾಡಿ ನೀವು ನಮಗೆ ಮರದ ತುಂಡುಗಳನ್ನು ಕೊಡುವುದರ ಮೂಲಕ ಯಾಗ ಮಾಡೋದಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾರೆ. ಅದೇ ರೀತಿ ಧರ್ಮರಾಯ ಕೂಡ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಒಂದಷ್ಟು ಜನ ಸೈನಿಕರನ್ನು ಕಳುಹಿಸಿ ಮರದ ತುಂಡುಗಳನ್ನು ಕಡಿದು ತರೋದಕ್ಕೆ ಆಜ್ಞೆ ಮಾಡ್ತಾನೆ. ಅವಾಗ ಮಳೆಗಾಲ ಆಗಿದ್ದರಿಂದ ಮಳೆ ಬಂದು ಎಲ್ಲಾ ಮರಗಳು ನೆಂದು ಬಿಟ್ಟಿರ್ತವೆ. ಸೈನಿಕರು ಕಾಡೆಲ್ಲ ಅಲೆದರೂ ಯಾವ ಒಣಗಿರೋ ಮರಗಳು ಸಿಕ್ಕಿರೋದಿಲ್ಲ. ಒಂದು ವೇಳೆ ನೆಂದ ಮರಗಳನ್ನು ತಂದಿದ್ದರೆ ಅದರಲ್ಲಿ ಯಜ್ಞ ಮಾಡಲು ಸಾಧ್ಯವಾಗೋದಿಲ್ಲ ಎಂದು ಭಾವಿಸಿ ಸೈನಿಕರು ಖಾಲಿ ಕೈಯಲ್ಲಿ ವಾಪಸ್ ಬರ್ತಾರೆ. ಆಗ ಯುಧಿಷ್ಠಿರ ಬ್ರಾಹ್ಮಣರಿಗೆ, ಸ್ವಾಮಿ, ಇದು ಮಳೆಗಾಲ ಆಗಿದ್ದರಿಂದ ಎಲ್ಲಾ ಮರಗಳು ಒದ್ದೆಯಾಗಿದೆ. ಒದ್ದೆಯಾದ ಮರದ ತುಂಡುಗಳಲ್ಲಿ ಯಜ್ಞ ಮಾಡಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ನೀವು ಈ ಮಳೆಗಾಲ ಮುಗಿದ ಮೇಲೆ ನಮ್ಮ ಆಸ್ಥಾನಕ್ಕೆ ಬನ್ನಿ ಎಂದು ಕೃಷ್ಣ ಅರ್ಜುನರನ್ನು ಖಾಲಿ ಕೈಯಲ್ಲಿ ವಾಪಸ್ ಕಳುಹಿಸುತ್ತಾನೆ. ಬ್ರಾಹ್ಮಣರ ವೇಷದಲ್ಲಿ ಇದ್ದ ಕೃಷ್ಣ ಅರ್ಜುನರು ಇವಾಗ ಕರ್ಣನ ಆಸ್ಥಾನಕ್ಕೆ ಬಂದು ಅದೇ ರೀತಿಯಾಗಿ ಯಾಗ ಮಾಡಲು ಮರದ ತುಂಡುಗಳು ಬೇಕು ಎಂದು ಕರ್ಣನ ಬಳಿ ಕೇಳಿದಾಗ ಕರ್ಣ ಸ್ವಲ್ಪ ಸಮಯ ಯೋಚನೆ ಮಾಡಿ ನೋಡಿದ. ಇದು ಮಳೆಗಾಲ, ಎಲ್ಲ ಮರಗಳು ಒದ್ದೆಯಾಗಿರುತ್ತೆ. ಒದ್ದೆ ಮರಗಳಲ್ಲಿ ಯಾಗ ಮಾಡಲು ಸಾಧ್ಯವಾಗೋದಿಲ್ಲ ಎನ್ನುವುದು ಕರ್ಣನ ಅರಿವಿಗೆ ಬರುತ್ತೆ. ಆದರೂ ಕೂಡ ದಾನವನ್ನು ಒಂದು ಸಾರಿ ಕೇಳಿದ ಮೇಲೆ ಇಲ್ಲ ಅನ್ನೋ ಮಾತೇ ಇಲ್ಲ ಅಂತ ಕರ್ಣ ಆಸ್ಥಾನದಲ್ಲಿ ಇದ್ದ ಸಣ್ಣ ಸಣ್ಣ ಮರದ ಕಿಟಕಿ ಬಾಗಿಲುಗಳನ್ನೆಲ್ಲ ತನ್ನ ಬಾಣಗಳಿಂದ ಮುರಿದು ಅದನ್ನು ತುಂಡು ತುಂಡುಗಳನ್ನಾಗಿ ಮಾಡಿ ಬ್ರಾಹ್ಮಣರಿಗೆ ಯಜ್ಞ ಮಾಡಲು ಅರ್ಪಿಸುತ್ತಾನೆ. ಹೊರ ಬಂದಾಗ ಕೃಷ್ಣ ಅರ್ಜುನನಿಗೆ, ನಾವು ಯುಧಿಷ್ಠಿರನ ಆಸ್ಥಾನದಲ್ಲೂ ಹಾಗೂ ಕರ್ಣನ ಆಸ್ಥಾನದಲ್ಲೂ ಕೇಳಿದ್ದು ದಾನ ಎರಡೂ ಒಂದೇ, ಆದರೂ ನಮಗೆ ದಾನ ಸಿಕ್ಕಿದ್ದು ಕರ್ಣನಿಂದ ಮಾತ್ರ. ಧರ್ಮರಾಯ ನಾವು ಕೇಳಿದ್ದ ದಾನವನ್ನು ಕೊಡುವುದು ಅವನ ಧರ್ಮವೆಂದು ಯೋಚಿಸಿದ. ಅದಕ್ಕೆ ಅವನಿಗೆ ದಾನ ಕೊಡಲು ಬೇರೆ ಮಾರ್ಗ ದೋಚಲಿಲ್ಲ. ಆದರೆ ಕರ್ಣನಿಗೆ ಕೇಳಿದ ದಾನವನ್ನು ಇಲ್ಲ ಅನ್ನೋ ಅಭ್ಯಾಸನೇ ಇಲ್ಲ. ದಾನ ಕೊಡುವುದು ತನ್ನ ಕರ್ತವ್ಯ ಎಂದು ಭಾವಿಸಿದ ಕರ್ಣ ಕೊನೆಗೂ ದಾನವನ್ನು ಕೊಟ್ಟೇ ತೀರಿದ. ಹಾಗಾಗಿ ಕರ್ಣ ಧರ್ಮರಾಯನಿಗಿಂತ ಶ್ರೇಷ್ಠ ಎಂದು ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ.